Okay, thank you so much ma'am.
Congratulation sir. ಹೆಂಗಿತ್ತು ಸರ್ ಇವೆಂಟು?
ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಗ್ತಾ ಇದೆ.
ಹ್ಞೂ.
ಸೊ ನಾನು ಆ್ಯಂಕರ್ ಅರುಣ್ ಅಂತ. So V dot nine Events India Private Limited ಕಂಪನಿಯ founder and C E O. So ಈ ಅವಾರ್ಡ್ ತೊಗೊಂಡಿದ್ದು ತುಂಬ ಖುಷಿ ಆಗ್ತಾ ಇದೆ. ಎಲ್ರಿಗೂ ರೆಕಗ್ನೈಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇಂಡಿಯನ್ ಐಕನ್ ಅವಾರ್ಡ್ಗೆ ನಾನು thanks ಹೇಳ್ತೀನಿ. ಸೊ ಈ ಅವಾರ್ಡ್ನ ನಾನು ಯಾರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನನ್ನ ಎಲ್ಲ ಸೀನಿಯರ್ ಈವೆಂಟ್ ಆರ್ಗನೈಸರ್ಸ್ಗೆ ಈ ಅವಾರ್ಡ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಎಲ್ಲ ಈವೆಂಟ್ ವೆನ್ಯೂ ಓನರ್ಸ್ಗೆ ಈ ಅವಾರ್ಡ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಏನು ಕ್ವಶನ್ಸ್ ಕೇಳೋಗಿದ್ರೆ ಕೇಳ್ಬೋದು.
ಯಾರು ಸರ್ ನಿಮ್ಮ ಇನ್ಸ್ಪಿರೇಷನ್ ಯಾರು?
ಟೈಮ್ ಆ್ಯಂಡ್ ಟೈಮ್ ಅಂತಲೇ ಹೇಳ್ಬೋದು.
ಲೈಕ್ ಯಂಗ್ ಜನ್ರೇಷನ್ಗೆ ಏನು ಅಡ್ವೈಸ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಸೊ ತುಂಬ ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ದೀರಾ. ಪೇಷನ್ಸ್ ಅನ್ನೋದು ತುಂಬಾ ಇರಬೇಕು. ಜೊತೆಗೆ ರೆಸ್ಪೆಕ್ಟ್ ಎವ್ರಿ ಒನ್ ಅಂತ ಹೇಳ್ತಾರಲ್ಲ, ಅದು ಇರಬೇಕು.
ಹ್ಞೂ
ಫೈನಲಿ ಎಲ್ಲ ಕ್ರೆಡಿಟು ನಮ್ಮ ಯೂನಿವರ್ಸಲ್ಗೆ ಹೋಗಬೇಕು.
ಹ್ಞೂ
ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾರಲ್ಲ, ಅದನ್ನು ಮಾಡಿದ್ರೆ ನೀವು ಏನು ಬೇಕಾದರೂ ಅಚೀವ್ ಮಾಡ್ಬೋದು ಅನ್ನೋದಕ್ಕೆ ಎಕ್ಸಾಂಪಲ್ಲೇ ನಾನು.
ಹ್ಞೂ ಹ್ಞೂ I hope you be the role model for everyone, sir.
Thank you.
Thank you so much.
ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ, ಶುಭ ದಿನ ಅಂತ ಹೇಳ್ತಾ grow together.
Thank you so much. Thank you for being here.
Thank you.
Thank you.